ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, Ashokavana, Gokarna. ಇವತ್ತು ನಮ್ಮ ಜೊತೆಗಿದ್ದಾರೆ ಸುನಂದಾ ಮೇಡಮ್ ಅವರು. ನಮಸ್ತೆ ಮೇಡಮ್. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಕಾರ್ಯಕ್ರಮದ ಬಗ್ಗೆ ಅವ್ರ ಜೊತೆ ಮಾತಾಡಲಿಕ್ಕೆ ಕೂತ್ಕೊಂಡಿದ್ದೀನಿ. ಸುನಂದಾ ಮೇಡಮ್ ಅವರು ಬ್ರಹ್ಮರ್ಷಿ ದೈವರಾತ್ರನ್ನ ನೋಡಿದವರು.
ಬಾಲ್ಯ ಬಾಲ್ಯದಿಂದ ನೋಡಿದ್ದೇನೆ.
ಅವರು ಚಿಕ್ಕನಿರ್ಬೇಕಿದ್ರೆ ಅವರು ನೋಡಿದವರು, ಅವರಿಗೆ ಕಷಾಯಗಳನ್ನೆಲ್ಲ ಮಾಡಿಕೊಟ್ಟವರು. ಅದಕ್ಕಾಗಿ ಅವ್ರ ಬಗ್ಗೆ ಎರಡು ಮಾತನ್ನ ಹೇಳಿ ಹಾಗೂ ದೈವರಾತ್ರ ಬಗ್ಗೆ ಅವರ ಒಡನಾಟ ಹೇಗಿತ್ತು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಮೇಡಮ್ ನೀವು.
ನಮಸ್ಕಾರ. ನಾನು ನನಗೆ ಬುದ್ಧಿ ಬಂದಾಗನಿಂದ ನಾನು ಮಹರ್ಷಿಯವರನ್ನು ನೋಡ್ತಾ ಇದ್ದೇನೆ. ಹೇಗಂದರೆ ಅವರು ಏನು ಅಶೋಕೆಯಿಂದ ಅಶೋಕವನದಿಂದ ಹೋಗ್ತಾ ಗೋಕರ್ಣಕ್ಕೆ ಹೋಗುವ ಹೋಗುವ ರಸ್ತೆ ನಮ್ಮ ಮನೆಯ ಮನೆಯ ಹತ್ತಿರದಿಂದಲೇ ಅವರ ಕಾಲ್ನಡಿಗೆಯ ರಸ್ತೆ ಆಗಿತ್ತು. ಹಾಗೆ ಮೊದಲು ಸಿಗುವ ಮನೆಯೇ ನಮ್ಮ, ಅದರಿಂದ ನಮ್ಮ ಮನೆಯಲ್ಲಿ ಕೂತು ಸ್ವಲ್ಪ ವಿಶ್ರಮಿಸ್ಕೊಂಡು ಹೋಗ್ತಿದ್ರು. ಆಗಲೇ ನಾನು ಅವರಿಗೆ ನೀರು ಬೇಕು, ಕಷಾಯ ಬೇಕು ಏನು ಕೇಳಿ ಅವರಿಗೆ ಕೊಡ್ತಿದ್ದೆ. ಅಲ್ಲಿ ತುಂಬ ಹೊತ್ತು ಕೂತ್ಕೊಳ್ತಿದ್ರು ಅವರು.
ಚಿಟ್ಟೆ ಇತ್ತೇನ ಅಲ್ಲೆಲ್ಲ? ಚಿಟ್ಟೆ ಟೈಪ್ ಇತ್ತ, ಚಿಟ್ಟೆ ಮೇಲೆ ಆರಾಮ್ ಕೂತ್ಕೊಂಡು.
ಹೌದೌದು, ಹಲಸಿನ ಮರದ ಚಿಟ್ಟೆ ಇತ್ತು, ಅದರ ಮೇಲೆ ಕೂತ್ಕೊಳ್ತಿದ್ರು. ವಿಶ್ವ ಹೌದು.
ಆಗಿನ ಕಾಲ ನೋಡಿ ಎಷ್ಟು ಚೆನ್ನಾಗಿರ್ತದೆ, ಚಿಟ್ಟೆ ಇತ್ತು, ಮರ ಕೆಳಗಡೆ ಕುತ್ಕೊಳ್ಳೋದು, ನೈಸರ್ಗಿಕ ಪರಿಸರ.
ಹ್ಞೂ ಹೌದು. ಅವರು ವಿಶ್ರಮಿಸ್ಕೊಳ್ಬೇಕಾದ್ರೆ ನಮ್ಗೆ ತುಂಬ ಕತೆಗಳನ್ನು ಹೇಳ್ತಿದ್ರು. ಅವರು ಪಶು ಪಶುಪತಿನಾಥ ಟೆಂಪಲ್ ನೇಪಾಳದಲ್ಲಿ ಇದ್ದದ್ದು, ಅಲ್ಲಿ ಸಾಲಿಗ್ರಾಮದ ಬಗ್ಗೆ, ಆ ಪಶುಪತಿನಾಥ ಟೆಂಪಲ್ನ ಆಸ್ಪಾಸ್ ಇದ್ದ ದೇವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದರು.
ಸ್ವಲ್ಪ ಊರಿನ ಹೊರಗಡೆನೆ ಇದ್ರು ಆದಷ್ಟು.
ಹಾಗೆ ಹಾಗಾಗಿ ಹೊರಗಡೆನೇ ಇರ್ತಿದ್ರು. ಆದರೂ ಗೋಕರ್ಣದ ಬಗ್ಗೆ ಅವರು ತುಂಬ ಕೆಲಸ ಮಾಡಿದ್ದಾರೆ. ಒಂದು ಸಂಸ್ಕೃತ ಶಾಲೆಯನ್ನು ಅವರಿಂದಲೇ ಆಗಿದ್ದು, ಇಲ್ದಿದ್ರೆ ಆಗ್ತಾ ಇರಲಿಲ್ಲ. ಅವ್ರು ಮನಸ್ಸು ಮಾಡಿದರೆ ಇನ್ನು ವಿಶ್ವವಿದ್ಯಾಲಯನೂ ಇಲ್ಲಿ ಮಾಡ್ಬೋದಿತ್ತು. ಆದರೆ ಯಾರಿಗೂ ಅವರಿಂದ ಅವರಿಗೆ ಸಹಕಾರ ಸಿಗದೇ ಇದ್ರಿಂದ ಅವ್ರು ಯಾವ ಕಾರ್ಯಕ್ಕೂ ಮುಂದುವರಿಸಲಿಲ್ಲ. ಅವರಿಂದ ನಾನು ತುಂಬ ಕಲ್ತದ್ದಂದು ಹೇಳಿದ್ರೆ ಈ ನಮ್ಮ ಧರ್ಮದ ಬಗ್ಗೆ ಇದ್ರ ಬಗ್ಗೆ ತುಂಬ ಹೇಳ್ತಾ ಇದ್ರು ಅವರು.
ನೀವೆಲ್ಲ ಅವರಿಗೆಲ್ಲ ಕಷಾಯ ಎಲ್ಲ ಮಾಡ್ಕೊಡ್ತಿದ್ರಲ್ಲ, ನೀವೇ ಧನ್ಯರು ಅಂತ ಅವ್ರನ್ನ ನೋಡಿ ಅವ್ರ ಸೇವೆ ಮಾಡುವಂತ ಭಾಗ್ಯ ನಿಮ್ಗೆ ಸಿಕ್ಕಿದೆ ಅಲ್ಲ.
ಹೌದು. ಒಂದು ಸಲ, ತುಂಬ ಸಲ, ತುಂಬ ವರ್ಷ ಅವರ ಸೇವೆ ಮಾಡಿದ್ದೇನೆ ನಾನು. ಅದರಲ್ಲಿ ಅವರಿಗೆ ನಮ್ಮ ನೆಲ್ಲಿಕಾಯಿ ಮರ ಇತ್ತು. ಆ ನೆಲ್ಲಿಕಾಯಿ ಅಂತ ಹೇಳಿದ್ರೆ ಬಹಳ ಪ್ರೀತಿಯಾಗಿತ್ತು. ಅದನ್ನು ಪ್ರತಿ ಸಲ ನನ್ನ ಹತ್ರದಿಂದ ತಗೊಂಡು ಹೋಗ್ತಿದ್ರು ಅವರು. ಇನ್ನು ಹೆಚ್ಚಿಗೆ ಅವ್ರು ಹೇಳಬೇಕಂತ ಹೇಳಿದ್ರೆ, ಅವರು ತಮ್ಮ ವೇದದ ಬಗ್ಗೆ ಇದ್ರ ಬಗ್ಗೆ ಹೇಳ್ತಿದ್ರು ಅವರು. ನನಗಿನ್ನೂ ನೆನಪಿದೆ. ಯಾವುದಾದ್ರೂ ಯಜ್ಞ ಯಾಗಾದಿ ಮಾಡಬೇಕಾದ್ರೆ ಬ್ರಾಹ್ಮಣರು ಕೈಯಿಂದ ಹೀಗೆ ತಲೆಯನ್ನು ಆಡಿಸ್ತಾರಲ್ಲ, ಅದರಿಂದ ಒಂದು ನಾದ ಹೊರಡ್ತದೆ ಅಂತ ಹೇಳಿದ್ರು ಅವರು. ಒಂದು ಸಂಗೀತ ಹೊರಡ್ತದೆ ಅದರಿಂದ ಅಂತ ಹೇಳಿದ್ರು.
ಅದಕ್ಕೆ ನಾದರೂಪ ಅನ್ನೋ ಪುಸ್ತಕನ ಬರೆದಿದ್ದಾರೆ ಅವರು ದೇವರಾತ್ರ.
ಹಾ, ಅವ್ರು ಹಾ ಅದ್ರ ಬಗ್ಗೆ ಹೇಳಿ ನಂಗೆ ಇನ್ನೂ ನೆನಪಿದೆ. ಅದಲ್ಲದೆ ಅವರು ಈಶ್ವರ ದೇವಸ್ಥಾನದಲ್ಲಿ ಗೆಜ್ಜೆ ಕಟ್ಟಿ ತಾನು ಕುಣಿದಿದ್ದೇನೆ ಅಂತ ಹೇಳಿದ್ರು.
ಅವ್ರ ಜೊತೆ ನೀವು ಇಷ್ಟೆಲ್ಲ ಒಡನಾಡಿದ್ರಲ್ಲ, ತುಂಬಾ ಸಂತೋಷ ಆಗ್ತದೆ.
ಹೌದು
ಯಾಕೆಂತಂದ್ರೆ ಈ ಈಗಿನ ಕಾಲದಲ್ಲೂ ಕೂಡ ಹತ್ತೊಂಬತ್ತನೇ ಶತಮಾನದಲ್ಲೂ ಕೂಡ ಮಂತ್ರದ್ರಷ್ಟರಾದವರು ಇದ್ರು ಅಂತ ಹೇಳಿದ್ರೆ ಎಷ್ಟೊಂದು ನಂಬೋದಿಲ್ಲ. ಸೊ ನೀವೆಲ್ಲ ಅವ್ರ ಜೊತೆಗಿದ್ದು ಅವ್ರ ಜೊತೆಗೆ ಒಡನಾಡಿದ್ರಲ್ಲ, ಅದೊಂದು ಪುಣ್ಯ ಅದು.
ಹೌದು. ಮಹಾಪಂಡಿತರಿಗೆಲ್ಲ ಇವ್ರ ಬಗ್ಗೆ ಸ್ವಲ್ಪ ಅಸಹ್ಯನೂ ಇತ್ತು.
ಇವರು ಆವಾಗ ವೇದಗಳನ್ನ ಹೇಳಲಿಕ್ಕೆ ಬೇರೆ ದೇಶಗಳಿಗೆಲ್ಲ ಹೋಗಿದ್ದಾರೆ.
ಹೌದು.
ಮಹರ್ಷಿ ಮಹೇಶ್ ಯೋಗಿ ಅವರು ಇವ್ರು ಕರ್ಕೊಂಡು ಹೋಗ್ತಿದ್ರು ಬೇರೆ ಬೇರೆ ದೇಶಗಳಿಗೆ.
ಹ್ಮ್
ಅಲ್ಲಿ ಹೋಗಿ ಪ್ರವಚನವನ್ನ ಕೊಡ್ತಿದ್ರು, ವೇದದ ಬಗ್ಗೆ ಪ್ರವಚನ ಕೊಡ್ತಿದ್ರು. ಇವರು ಹೇಳಿದ್ದನ್ನ ಮಹರ್ಷಿ ಮಹೇಶ್ ಯೋಗಿ ಅವರು ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಿದ್ರು.
ಹ್ಮ್. ಡಾಕ್ಟರ್ ರಾಜೇಂದ್ರ ಪ್ರಸಾದ್ರಿಗೆ ಅವರು ಸಂಸ್ಕೃತ ಕಲಿಸಿದವರು. ಮಹರ್ಷಿಯವರು ಮನಸ್ಸು ಮಾಡಿದ್ರೆ ಏನೂ ಮಾಡ್ಬೋದಿತ್ತು, ಗೋಕರ್ಣ ಒಂದು ದೊಡ್ಡ ವಿಶ್ವವಿದ್ಯಾಲಯನೇ ಮಾಡ್ಬೋದಿತ್ತು. ಆದರೆ ಯಾರ್ದು ಯಾರೂ ಅವರಿಗೊಂದು ಸಪೋರ್ಟ್ ಕೊಡಲಿಲ್ಲ ಆಗಿನ ಕಾಲದಲ್ಲಿ. ಅದನ್ನು ಹೇಳಿ ಬಹಳ ಬೇಜಾರು ಮಾಡ್ಕೊಳ್ತಿದ್ರು ಅವರು. ನಾವು ಸಣ್ಣವರು, ಆದರೂ ಅವರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋಷ್ಟು ನಾವು ದೊಡ್ಡೊಳಗಿದ್ದೆ. ಆನಂತರ ನನಗೆ ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಅವರು ತಮ್ಮ ಛಂದೋದರ್ಶನ ಪುಸ್ತಕ ಕೊಟ್ಟಿದ್ದಾರೆ. ಅದನ್ನು ಈಗೂ ನಾನು ದೇವರ ಹತ್ರ ಇಟ್ಟು ಪ್ರತಿ ದಿವಸ ಅದಕ್ಕೆ ಪೂಜೆ ಸಲ್ಲಿಸ್ತೇನೆ.
ಅವರಿಗೆ ಛಂದೋದರ್ಶನ ಹೇಳುವಂತಹದ್ದು ಅವರಿಗೆ ಮಂತ್ರದ್ರಷ್ಟರಾಗಿರುವಂತಹದ್ದು, ಅವರ ಬಾಯಲ್ಲಿ ಬಂದಿರುವಂತಹದ್ದು ಹೊಸ ಮಂತ್ರಗಳು.
ಬಂದು
ಅದಕ್ಕೆ ಛಂದೋದರ್ಶನ ಅಂತ ಕಾವ್ಯಕಂಠ ಗಣಪತಿ ಮುನಿಗಳು ಅದಕ್ಕೆ ಹೆಸರನ್ನು ಕೊಟ್ಟಿರುವಂತಹದ್ದು.
ಹ್ಮ್
ಸಾಕ್ಷಾತ್ ಅವರೇ ಅದಕ್ಕೆ ಭಾಷ್ಯವನ್ನು ಬರೆದಿರುವಂತಹದ್ದು. ಭಾರತದ ಪ್ರಪ್ರಥಮ ರಾಷ್ಟ್ರಪತಿಗಳಂತ ಬಾಬು ರಾಜೇಂದ್ರ ಪ್ರಸಾದ್ ಗೋಕರ್ಣಕ್ಕೆ ಬಂದಿದ್ರು.
ಹೌದು.
ನಮ್ಮ ಆಶ್ರಮಕ್ಕೆ ಬಂದು ಅಲ್ಲಿ ಅಲ್ಲಿ ಹೆಂಗಸರ ನಮ್ಮೇನವರು ಹೆಣ್ಮಕ್ಕಳಿಂದ ಅವರು ವೇದಾಧ್ಯಯನವನ್ನ ಮಾಡಿಸ್ತಾರೆ. ರಾಷ್ಟ್ರಪತಿಗಳು ತುಂಬಾ ಖುಷಿ ಆಗತ್ತೆ ಅದನ್ನ ಕೇಳಿ.
ಆನಂತರ ಸೆವೆಂಟಿ ಟೂನಲ್ಲಿ ದಾಂಡೇಲಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಆಗಿತ್ತು. ಆಗ ನಾವು ಗೋಕರ್ಣದವರು ಅಂದರೆ ಮಹರ್ಷಿಗಳಿಗೆ ನೋಡಿದಷ್ಟೇ ಖುಷಿಯಿಂದ ಬಂದು ನಮ್ಗೆ ಮಾತಾಡ್ತಿದ್ರು ಸ್ವಲ್ಪ ಜನ. ಅದಲ್ಲದೆ ತುಂಬ ಜನ ನನ್ನ ಪರಿಚಯದ ಮೇಲಿಂದ ಬಂದು ಇಲ್ಲಿ ಅವರ ದರ್ಶನ ಮಾಡೋಗಿದ್ದಾರೆ. ನನಗೆ ಬಹಳ ಅದನ್ನು ಈಗಲೂ ನೆನೆಸ್ಕೊಂಡ್ರೆ ಬಹಳ ಇದನ್ನಿಸ್ತದೆ, ಆಶ್ಚರ್ಯ ಅನಿಸ್ತದೆ. ನಮ್ಮೂರಿನಲ್ಲೇ ಅವ್ರಿಗೆ ಅಷ್ಟು ಸನ್ಮಾನ ಇಲ್ಲ, ನೋಡ್ರಿ ಬೇರೆ ಕಡೆಯಲ್ಲಿ ಎಷ್ಟು ಸನ್ಮಾನ ಮಾಡ್ತಾ ಇದ್ದಾರೆ ಅಂತೇಳಿ. ನನಗೆ ನಮಸ್ಕಾರ ಮಾಡಿದ್ದಾರೆ ಅಲ್ಲಿ ವಿಶ್ವ ಹಿಂದೂ ಪರಿಷತ್ತಿನಲ್ಲಿ. ನಾನು ಸಣ್ಣವಳು ಆದ್ರೂ ಕೂಡ ನೀವು ಅಂತ ಮಹಾನ್ ಇವರ ಸನ್ನಿಧಿಯಲ್ಲಿ ಇದ್ರಿ ಅಂತ ಹೇಳಿ ಅವ್ರು ನಮ್ಮನೆಗೆಲ್ಲ ಬರ್ತಿದ್ದಾರೆ ಅಂತ ಹೇಳಿದ್ರೆ ಬಹಳ ಖುಷಿ ಆಗ್ಬಿಟ್ರು ಅವರು.
ಅವರದ್ದು ನಾಲೆಜ್ ಮತ್ತು ಪ್ರಭಾವ ಎಷ್ಟಿತ್ತು ಅಂತಂದ್ರೆ, ಭಾರತದ ರಾಷ್ಟ್ರಪತಿಗಳಂತ ಬಾಬು ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿ ಭವನದಲ್ಲಿ ದೈವರಾತ್ರಿಗೆ ಅಂತ ಒಂದು ರೂಮ್ ಮಾಡ್ಕೊಟ್ಟಿದ್ದಾರೆ.
ಅಲ್ಲಿ ಅವರಿಗೆ ಉಳ್ಕೊಳ್ಳಿಕ್ಕೆ, ಅವರಿಗೆ ಅಧ್ಯಯನ ಮಾಡ್ಲಿಕ್ಕೆ, ಅವರಿಗೆ ಬರೀಲಿಕ್ಕೆ ಏನ್ ಬೇಕೋ ಅದು ರಾಷ್ಟ್ರಪತಿ ಭವನದಲ್ಲಿ ಮಾಡ್ಕೊಟ್ಟಿದ್ರಂತೆ. ಮತ್ತೆ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ, ಎಲ್ಲಿ ಉಳ್ಕೋತಾರೋ, ಈಗ ಮುಂಬೈಗೆ ಹೋಗಿರ್ಲಿ, ಬೆಂಗಳೂರಿಗೆ ಹೋಗಿರ್ಲಿ, ಯಾವುದೇ ರಾಜ್ಯಕ್ಕೆ ಹೋಗ್ಲಿ, ಅಲ್ಲಿ ಅಲ್ಲಿಯ ರಾಜ್ಯಪಾಲರಿಗೆ, ಗವರ್ನರಿಗೆ ಹೇಳಿ ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆಯನ್ನ ರಾಷ್ಟ್ರಪತಿಗಳು ಸ್ವತಃ ಮಾಡಿಸ್ತಿದ್ರಂತೆ. ಅವ್ರು ಎಲ್ಲೇ ಹೋದ್ರು ಕೂಡ ರಾಜಭವನದಲ್ಲಿ ಅಲ್ಲೇ ಉಳ್ಕೊಳ್ಬೇಕು, ಅಲ್ಲೇ ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆ ಆಗ್ಬೇಕು ಅಂತ.
ಹ್ಮ್ ಹ್ಮ್.
ಅಷ್ಟರ ಮಟ್ಟಿಗೆ ಅವರು ಗೌರವವನ್ನ ಕೊಡ್ತಿದ್ರು ಭಾರತ ರಾಷ್ಟ್ರಪತಿಗಳು.
ಆಗ ನಮ್ಮ ದೇಶದ ಗು ಸಂಸ್ಕೃತ ಗುರು ಅಂದ್ರೆ ಅವರಿಗೆ ಹೇಳಬೇಕು, ನಾವು ನಮಸ್ಕಾರ ಮಾಡಬೇಕು. ಅಷ್ಟು ವಿದ್ವಾಂಸರು ಯಾರೂ ಇಲ್ಲ. ಈಗಿದ್ದಾರೇನೋ ಗೊತ್ತಿಲ್ಲ ನನಗೆ, ಜಾಸ್ತಿ ಗೋಕರ್ಣದ ನಂಗೆ ಸಂಪರ್ಕ ಇಲ್ಲ. ಆದರೂ ಒಂದ್ಸಲ ಮದ್ರಾಸ್ ವಿಶ್ವವಿದ್ಯಾಲಯದ ಒಬ್ಬ ವಿದೇಶಿ ವಿದ್ಯಾರ್ಥಿ ಬಂದಾಗ ಅವನು ಹೇಳ್ದ, ಮಹರ್ಷಿಗಳು ಏನೋ ಮಾಡ್ಬೋದಿತ್ತು, ಆದ್ರೆ ಅವ್ರಿಗೆ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ಇನ್ನು ಮುಂದೆ ಗೋಕರ್ಣದವರೆಲ್ಲ ಸಂಸ್ಕೃತ ಕಲೀಲಿಕ್ಕೆ ತಮ್ಮ ವಿಶ್ವವಿದ್ಯಾಲಯಕ್ಕೆ ಬರ್ಬೇಕಾಗ್ಬೋದು, ಆ ಪರಿಸ್ಥಿತಿ ಇದೆ ಗೋಕರ್ಣದಲ್ಲಿ ಅಂತ ಹೇಳಿದ್ರು ಅವರು.
ಹೌದು. ಹೌದು.
ಎಷ್ಟರ ಮಟ್ಟಿಗೆ ಸತ್ಯನೋ ಏನೋ ಗೊತ್ತಿಲ್ಲ, ನಾನು ಇಲ್ಲಿರುವುದಿಲ್ಲ, ಗೋಕರ್ಣದಲ್ಲಿ ಇರುವುದಿಲ್ಲ.
ವಾಸ್ತವವಾಗಿ ಏನಾಗ್ತಿದೆ, ಕೆಲವೊಂದಿಷ್ಟುಗಳು ಡೆವಲಪ್ಮೆಂಟ್ ಆಗ್ಲಿಕ್ಕೆ ಇನ್ನೊಬ್ರು ಬಿಡುವುದಿಲ್ಲ.
ಹಾ ಹ್ಮ್
ಹೀಗೆ ಕೆಲವೊಬ್ರು ಕಾಲೆಳೆಯೋರು ಇದ್ದೇ ಇರ್ತಾರಲ್ಲ ತುಂಬಾ ಜನ.
ಹ್ಮ್ ಅವ್ರು ಹೇಳಿದ್ ನನ್ಗೆ ಇನ್ನೂ ನೆನಪಿದೆ. ಅರೆ, ನೀವಿನ್ನ ಹೆಚ್ಚು ಸಂಸ್ಕೃತ ಕಲಿಯೋದಿದ್ರೆ ತಮ್ಮ ಕಡೆಗೆ ಬರ್ಬೇಕಾಗ್ಬೋದು ಸ್ವಲ್ಪ ವರ್ಷದಲ್ಲಿ, ಅಷ್ಟನ್ನ ಹೇಳಿದ್ರು ಅವರು.
ಈಗ ಜರ್ಮನ್ದಲ್ಲೆಲ್ಲ ತುಂಬಾ ರಿಸರ್ಚ್ ಆಗ್ತಾ ಇದೆ, ನಮ್ಮ ವೇದಗಳ ಮೇಲೆ ತುಂಬಾ ರಿಸರ್ಚ್ಗಳಾಗ್ತಾ ಇದೆ.
ಹಾ ಹೌದು ಹೌದು.
ಬ್ರಹ್ಮರ್ಷಿ ದೈವರಾತರು ತೋರಿಸಿಕೊಟ್ಟ ಹಾದಿಯಲ್ಲಿ ನಾವು ಇವತ್ತು ಮುಂದೆ ಹೋಗ್ತಾ ಇದ್ದೇವೆ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ. ನಿಮಗೆ ನಮ್ಮ Sasya Sanjeevini ಹೇಗೆ ಅನಿಸ್ತು ನಿಮ್ಗೆ?
ಅರೆ, ಈಗ ಇಂಥ ನಿಸರ್ಗ ಮಡಿಲಲ್ಲಿ ಇಷ್ಟೊಂದು ಇದು ಒಂದು ಇದು ಖುಷಿ ಕೊಡ್ತಾ ಇದೆ, ಮತ್ತೆಲ್ಲೂ ಸಿಗ್ಲಿಕ್ಕಿಲ್ಲ ಇಂಥ ಒಂದು ಜಾಗ. ಈ ಕಡೆ ಗುಡ್ಡ, ಈ ಕಡೆ ಗಿಡ ಮರ, ಇಲ್ಲಿ ಗೋಶಾಲೆ, ಇದನ್ನೆಲ್ಲ ನೋಡಿದರೆ ಆ ಕಡೆ ಸಮುದ್ರ, ಆ ತುಂಬ ಸಂತೋಷ ಅನಿಸ್ತದೆ ಮನಸ್ಸಿಗೆ. ಮತ್ತೆ ಔಷಧಿನೇ ಬೇಡ, ಇದೇ ಔಷಧಿ. ಈ ಒಂದು ನಿಸರ್ಗ ಮಡಿಲೇ ಒಂದು ಔಷಧಿ.
ಈಗ ಬ್ರಹ್ಮರ್ಷಿ ದೈವರಾತರು ನಮ್ಗೇನು ದಾರಿ ತೋರಿಸಿದ್ರ ಅದೇ ಹಾದಿಲಿ ನಾವು ಮುನ್ನಡೆತಾ ಇದ್ದೇವೆ. ಗೋ ಗೋ ಸೇವೆ ಮಾಡ್ತಾ ಇದ್ದೇವೆ. ಸುಮಾರು ಎಂಬತ್ತರಷ್ಟು ಹಸುಗಳಿದೆ, ದೇಸಿ ಹಸುಗಳಿದೆ. ಕೃಷಿಯನ್ನ ಮಾಡ್ತಾ ಇದ್ದೇವೆ, ಕಬ್ಬಿನ ಗಾಣ ಮಾಡ್ತಾ ಇದ್ದೇವೆ, ಭತ್ತ ಬೆಳೀತಾ ಇದ್ದೇವೆ, ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದೇವೆ, ಯೋಗವನ್ನ ಹೇಳ್ತಾ ಇದ್ದೇವೆ ಹಾಗೂ Panchakarma ಚಿಕಿತ್ಸೆಯನ್ನ ಮಾಡ್ತಾ ಇದ್ದೇವೆ ನಾವಿಲ್ಲಿ.
ಎಲ್ಲ ಒಂದು ನೈಸರ್ಗಿಕವಾದಂಥ ಒಂದು ವಾತಾವರಣ ಇದು, ಯಾವುದು ಆರ್ಟಿಫಿಷಿಯಲ್ ಇಲ್ಲ. ಪ್ರತಿಯೊಂದು ಹೂವಿನ ಗಿಡ ಹಿಡಿದು ಪ್ರತಿಯೊಂದು ಇಲ್ಲಿ ನಿಸ ನೈಸರ್ಗಿಕ. ಕೆಲವೊಂದು ಕಡೆ ಹೂವು ಅದನ್ನೆಲ್ಲ ಪ್ಲಾಸ್ಟಿಕ್ ಹೂವು ಹಾಕ್ತಾರೆ, ಅದು ಸಹ ಇಲ್ಲಿ ಸಿಗುವುದಿಲ್ಲ. ಅದು ನೋಡಿ ನನಗೆ ಬಹಳ ಖುಷಿ ಅನಿಸ್ತು.
ನಮ್ಮ ಹತ್ರ ಎಷ್ಟು ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ, ಎಷ್ಟು ಬೆಸ್ಟ್ ಸರ್ವಿಸ್ ಕೊಡ್ಲಿಕ್ಕೆ ಸಾಧ್ಯ ಇದೆ, ನಮ್ಮ ಹತ್ರ ಆಗುವಂಥ ಯಥಾಶಕ್ತಿಯನ್ನು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಇಲ್ಲಿ ದೇವರಿಗೆ ಪೂಜೆ ಇರ್ಬೋದು, ಹೋಮ ಹವನಗಳನ್ನಿರ್ಬೋದು, ನಮ್ಮಲ್ಲಿರುವಂಥ ಪಶುಪತಿ ದೇವಸ್ಥಾನ ಇರ್ಬೋದು. ದಿವಸ ನಾವಲ್ಲಿ ಭಜನೆಯನ್ನು ಮಾಡ್ತೇವೆ, ದಿವಸ ಗೋಗ್ರಾಸ ಸೇವೆಯನ್ನು ಮಾಡ್ತೇವೆ, ಧನ್ವಂತರಿಗೆ ಅಭಿಷೇಕಗಳನ್ನ ಮಾಡ್ತೇವೆ, ಇಂದ್ರ ಯಜ್ಞವನ್ನ ಮಾಡ್ತೇವೆ. ನಮ್ಮ ಹತ್ರ ಬೆಸ್ಟ್ ಏನು ಮಾಡ್ಲಿಕ್ಕೆ ಸಾಧ್ಯ ಉಂಟ ಅದನ್ನ ಯಥಾಶಕ್ತಿಯನ್ನು ನಾವಿಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಎಲ್ಲರಿಗೂ ಆರಾಮಾಗ್ಲಿ, ಆರೋಗ್ಯ ಸಿಗ್ಲಿ ಅಂತ ನಮ್ಮ ಪ್ರಾರ್ಥನೆ. ಸ್ವಸ್ಥ ಭಾರತ ನಿರ್ಮಾಣ ಆಗ್ಬೇಕು, ರೋಗಗಳ ಗೂಡಾಗಬಾರ್ದು ಭಾರತ ಹೇಳುವಂತ ಸ್ವಸ್ಥ ಭಾರತ ನಿರ್ಮಾಣ ಆಗ್ಬೇಕು. ಪುನಃ ನೀವು ಸಸ್ಯ ಸಂಜೀವನಿಗೆ ಬರಬೇಕು, ರೋಗಿಯಾಗಿ ಅಲ್ಲ, ಆರೋಗ್ಯವನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು. ನಮಗಿರುವಂಥ ಸಮಸ್ಯೆಗಳು ಬರ್ದಿದ್ದಂಗೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಇದ್ರ ಬಗ್ಗೆ ನೀವು Panchakarma ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು, ಆರೋಗ್ಯವನ್ನು ಗಳಿಸ್ಕೋಬಹುದು.
ಸರಿ, ಧನ್ಯವಾದ.
ತುಂಬಾ ಧನ್ಯವಾದಗಳು ನಿಮ್ಮ ಒಂದು ಅನಿಸಿಕೆಗೆ. ನಮಸ್ಕಾರ.